Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಆಲ್ರೆಡಿ ನಾನು 3 ಡೇಸ್ ಆಯ್ತಲ್ವ blog ಹಾಕಲ್ ಬಿಟ್ಟು ಹಾಕಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಮಕ್ಕಳಿಗಿಬ್ಬರಿಗೂ ಹುಷಾರಿರಲಿಲ್ಲ, ಅದ್ರ ಸಲುವಾಗಿ ಹಾಕ್ಲಕ್ಕೆ ಭೀ ಆಗಿಲ್ಲ. ಇನ್ನು ನೈಟ್ ನನಗೆ ಆ್ಯಕ್ಚುಲಿ ಎಡಿಟಿಂಗ್ ಅದು ಮಾಡ್ಲಕ್ಕೆ ಭೀ ಟೈಮ್ ಸಿಕ್ಕಿಲ್ಲ. ಯಾಕಂದ್ರೆ ಅವ್ರಿಗೆ ಸಿರಪ್ ಹಾಕಬೇಕು, ಕ್ರೀಮ್ ಹಚ್ಚಬೇಕು. ಹಾಗಾಗಿ ಇನ್ನು ಏನಪ್ಪ ಅಂದ್ರೆ ಈ ವಿಡಿಯೋದಾಗ ಒಂದು ಸಜೆಷನ್ ಕೊಡ್ತೀನಿ. ವೈರಲ್ಲು ಇನ್ಫೆಕ್ಷನ್ ಅಂತಂದು ಹೊಂಟದ, ಅದ್ರ ಸಲುವಾಗಿ ಎಲ್ಲರೂ ಚಂದ ಏನಂತಾರೆ ಮಕ್ಕಳಿಗೆ ನೀಟಾಗಿ ಇಡ್ರಿ. ಯಾಕಂದ್ರೆ ಆಲ್ರೆಡಿ ನಮ್ಮದು ಅಮ್ಮನ್ಲಿಂತ ಅಂದ್ರೆ ಸ್ಕೂಲ್ನಾಗ ಯಾರಿಗೂ ಆಗಿವಂತ ಅವ್ರಲಿಂತ ನಮ್ಮ ಅಮ್ಮಗೆ ಬಂದು, ನಮ್ಮ ಅಮ್ಮನ್ಲಿಂತ ಜಾನುಗೆ ಬಂದವು, ಜಾನುನ್ಲಿಂತ ಇನ್ನು ನಮ್ಮ ಮನೆಯವ್ರಿಗೆ ನನ್ಗೆ ಇಬ್ರಿಗೆ ಭೀ ಅಂದ್ರೆ ಏನಂದ್ರೆ ಮೈಯೆಲ್ಲ ಪಕ್ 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 ಆಯ್ತವ. ಅಂದ್ರೆ ಸಣ್ಣ ಸಣ್ಣ ಗುಳಿಗತ್ಲೆ ಆಗಿ ಮೈಯೆಲ್ಲ ತಿಂಡಿ ಕೊಡ್ತಾವೆ. ವೈರಲ್ಲು ಇನ್ಫೆಕ್ಷನ್ ಅಂತಾವು. ಒಬ್ರಲಿಂತ ಒಬ್ರಿಗೆ, ಒಬ್ರಿಗೆ ಮನ್ಯಾಗ ಬಂದವು ಅಂದ್ರೆ ಎಲ್ಲರಿಗೂ ಬರ್ತಾವಂತ. ಹಾಗಾಗಿ ನನ್ನ ಇಬ್ಬರು ಮಕ್ಳಿಗೆ ಬಂದಿವು. ಬಟ್ ಅಂದ್ರೆ ನಮ್ಮ ಮನೆಯವ್ರಿಗೆ ನನ್ಗನ್ಕನ್ನ ಸ್ವಲ್ಪ ಅವ್ರಿಗೆ ಜಾಸ್ತಿ ಮಕ್ಕಳಲ್ವ, ಜಲ್ದಿ ಅಟ್ಯಾಕ್ ಆಯ್ತದ. ಹಾಗಾಗಿ ಅವ್ರಿಬ್ರಿಗೆ ಭೀ ಬಂದವು. ಅದ್ರ ಸಲುವಾಗಿ ಸ್ವಲ್ಪ 3 ಡೇಸ್ ಆಯಿತು ಅವ್ರಿಗೆ ಹಾಸ್ಪಿಟಲ್ ಅದು ತೋರಿಸ್ಕೊಂಬಂದು. ಇನ್ನು ಸಿರಪ್ ಹಾಕೋದು ಅದು ಮಾಡೋದು. ಇನ್ನು ಮತ್ತು ಈಗ ಸಂಜೆಗೆ ನಂಗೆ ಟೈಮ್ ಭೀ ಸಿಕ್ಕಿಲ್ಲ. ಆ್ಯಕ್ಚುಲಿ ನಾನು ವೀಡಿಯೋ ಭೀ ಮಾಡಿರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಹಾಕಿರಲಿಲ್ಲ. ಓಕೆನಾ? ನಿಮ್ಮ ಮಕ್ಳಿಗೆ ಭೀ ನೀವು ಭೀ ಎಲ್ಲರೂ ಹುಷಾರ್ಲಿಂತ ನೋಡ್ಕೋರಿ. ಯಾಕಂದರೆ ಅಂದ್ರೆ ಸ್ಕೂಲಿಂದ ಬರೋದು ಚಂದ ನೀಟಾಗಿ ಫ್ರೆಶ್ ಅಪ್ ಆದರೆ ಏನಿಲ್ಲ. ಯಾಕಂದ್ರೆ ನಾನು ಈಗ ನಮ್ಮ ಅಮ್ಮ ಸ್ವಲ್ಪ ದೊಡ್ಡಾಕಿ ಆಗ್ಯಾಳಲ್ವ, ಹಾಗಾಗಿ ನಾನು ಆಕಿಗೆ ಮಾಡ್ಕೋತಾಳೇನಂತ ಒಂದು 2-3 ದಿನ ನೆಗ್ಲೆಕ್ಟ್ ಮಾಡೀನಿ, ಆಕಿಂದ ಆಕಿ ಫ್ರೆಶ್ ಅಪ್ ಆಗಲಿ ಅಂತ. ಅದಿಷ್ಟದೇ ಒಂದು 2 ದಿನ ಬಿಟ್ಟು ಸಲುವಾಗಿ ಇಷ್ಟೆಲ್ಲ ಆಯಿತು. ಯಾಕಂದ್ರೆ ಒಬ್ರಲಿಂತ ಒಬ್ರಿಗೆ ಬರ್ತಾವಂತಂದು. ಹಾಗಾಗಿ ಜರ ನೀಟಾಗಿ ನೋಡ್ಕೋರಿ ಎಲ್ಲರೂ, ಓಕೆನಾ? ಇನ್ನು ಇದು ಬಂದು ಮಾರ್ನಿಂಗ್ ವ್ಲಾಗು. ನಿನ್ನೆ ಅಂದ್ರೆ ನಾವು ಭೀ ತೋರಿಸ್ಕೊಂಡಿದ್ದೇವಲ್ವ, ನಮಗೆ ಭೀ ಏನಾಗ್ಯದಪ್ಪ ಅಂದ್ರೆ ಅವರು ಡಾಕ್ಟರು ನಮಗೆ ಭೀ ಗೋಲಿಗಳು ಕೊಟ್ಟಾರ, ಮಕ್ಳಿಗೆ ಕ್ರೀಮು ಸಿರಪ್ ಕೊಟ್ರೆ, ನಮ್ಗೆ ನಮ್ಮ ಮನೆಯವ್ರಿಗೆ ಗೋಲಿಗಳು ಕೊಟ್ಟಾರ. ಅದ್ರಲಿಂತ ಏನಾಗ್ಯದ ಅಂದ್ರೆ ಗೋಲಿಗಳು ನೈಟ್ ಹಾಕೊಂಡು ಮಕ್ಕೊಂಡೇವು ಅಂದ್ರೆ ಅದು ಜಾಸ್ತಿ ಡೋಸ್ ಇದ್ದಿವೋ ಏನೋ, ಬಟ್ ಮುಂಜಾನೆ ಏಳಕ್ಕೆ ಆಗಿಲ್ಲ, 7:30 8ಕ್ಕೆ 7:40ಕ್ಕೆ ಈ ಥರ ಎದ್ದೀನಿ ಕಂಟಿನ್ಯೂ 2-3 ದಿನ. ಹಾಗಾಗಿ ಅಮ್ಮನ ಸ್ಕೂಲಿಗೆ ಲೇಟ್ ಆಯ್ತಂತ ಗಡಿಬಿಡಿ ಗಡಿಬಿಡಿದಾಗ ಆಕಿಗೆ ಏನೋ ಒಂದು ಮಾಡೋದು ಕಟ್ಟೋದು ಇದೇ ಥರ ಆಗ್ಯದ. ವೀಡಿಯೋ ಮಾಡ್ಲಿಕ್ಕಾಗಿಲ್ಲ ಆ್ಯಕ್ಚುಲಿ, ಯಾಕಂದ್ರೆ ಗಡಿಬಿಡಿದ್ರು ವೀಡಿಯೋ ಅಷ್ಟೊಂದು ಮಾಡ್ಲಿಕ್ಕಾಗಲ್ಲಲ್ವ, ಅದ್ರ ಸಲಕ್ಕೆ ಇಷ್ಟು ದಿನ blog ಹಾಕಿಲ್ಲ ಏನಿಲ್ಲ ನಾನು. ಇನ್ನು ಈಗ ಸ್ಟಾರ್ಟ್ ಮಾಡೀನಿ. ಆ್ಯಕ್ಚುಲಿ ನಾವೆಲ್ಲ ನಾಳೆ ಊರಿಗೆ ಹೋಗಬೇಕು, ಅದ್ರ ಸಲುವಾಗಿ ಇವತ್ತು ಅಂದ್ರೆ ಏನು ಪ್ರಿಪ್ರೇಷನ್ ಇಲ್ಲ, ಸುಮ್ಮನೆ ಮಾರ್ನಿಂಗ್ ಅಡುಗೆ ಮಾಡ್ಲತ್ತೀನಿ ಇವತ್ತು. ಯಾಕಂದ್ರೆ ಮನೆಗೆ ಇದ್ದಿದ್ದ ತರಕಾರಿ ಎಲ್ಲ ಖಾಲಿ ಮಾಡಬೇಕಲ್ವ, ಮಿನಿಮಮ್ ಒಂದು 4-5 ಡೇಸ್ ಹೋಗ್ಲತ್ತಿದ್ದೇವೆ, ಅದ್ರ ಸಲುವಾಗಿ. ಇನ್ನು ಇವತ್ತೇನಪ್ಪ ಅಂದ್ರೆ ಮನ್ಯಾಗ ಹಾಗಲಕಾಯಿ ಮತ್ತು ಡಬ್ಬು ಮೆಣ್ಸಿನ್ಕಾಯಿ ಅಂತೀವಲ್ವ ಅವು ಅವ, ಮತ್ತು ಕ್ಯಾರೆಟು ಟಮಾಟ. ಬಟ್ ಇವಿಷ್ಟು ಒಂದೇ ದಿನ ತಿನ್ಲಕ್ಕಂತೂ ಆಗಲ್ಲ. ಇವತ್ತಂದ್ರೆ ಹಾಗಲಕಾಯಿ ಫ್ರೈ ಮಾಡಮಂತಂದು ಮಾರ್ನಿಂಗ್ ಎದ್ದು ಅಂದ್ರೆ ನಮ್ಮ ಮಕ್ಕಳಿಗೆ ಇಬ್ಬರಿಗೆ ಸಾಂಬಾರು ಮಾಡಬೇಕು. ಆ್ಯಕ್ಚುಲಿ ಇವತ್ತು ಸಾಂಬಾರು ನಮ್ಮ ಓನರ್ ಥರ ಮಾಡ್ಬೇಕಂತಂದೇನು, ಓನರ್ ಅಕ್ಕ ಮಾಡ್ತಾರೆ ಸಾಂಬಾರು. ಅವ್ರು ಮಾಡಿದ್ದು ನಮ್ಮ ಮನ್ಯಾಗ ನನ್ನ ಮಕ್ಕಳಿಗೆ ಇಬ್ಬರಿಗೂ ಮತ್ತು ನಮ್ಮ ಮನೆಯವ್ರಿಗೆ ಭೀ ಇಷ್ಟ ಆಯ್ತದ. ಅದ್ರ ಸಲುವಾಗಿ ಮಾರ್ನಿಂಗ್ ಎದ್ದು ಒಂದು ಕಡೆ ಅನ್ನಕ್ಕಿಟ್ಟು ಒಂದು ಕಡೆ ಬ್ಯಾಳಿಗೆ ಹಾಕಿದ್ದ. ಬಟ್ ಏನಾಗ್ಯದ ಅಂದ್ರೆ ಕುಕ್ಕರು 3 ಕುಕ್ಕರ್, ಆ್ಯಕ್ಚುಲಿ ನನ್ನ ಬಳಿ ಹಳೆವು 3 ಕುಕ್ಕರ್ ಅವ. 3 ಕುಕ್ಕರ್ ವಿಸಿಲೇ ಹೊಡೆಯಲಾಗ್ಯಾವ. ಒಂದ್ರಾಗೇನು ನಾನು ಏನರ ಸ್ವೀಟ್ ಕಾರ್ನು, ಶೇಂಗಾಕಾಯಿ ಈ ಥರ ಏನರ ಕುದಿಸವ ಇಡ್ತೀನಿ. ಇನ್ನೊಂದಂದ್ರೆ ಮಾಮೂಲು ನಾನು ಅನ್ನ ಬ್ಯಾಳೆ ಅದು ಕುದಿಸ್ಲಕ್ಕ ಇಟ್ಕೋತೀನಿ. ಇನ್ನೊಂದಂದ್ರೆ ಎಕ್ಸ್ಟ್ರಾ ಇತ್ತು ಒಂದು, ಅಂದ್ರೆ ಹಳೇದಿತ್ತು, ಅದು ಭೀ ವಿಸಿಲ್ ಹೊಡೆಯಲಾಗ್ಯದ ಅಂತಂದು ಅದು ತೆಗ್ದಿಟ್ಟಿನಿ. ಇವೆರಡು ಭೀ ಹೊಡೆಯಲಾಗ್ಯವು. ಹಾಗಾಗಿ ಇನ್ನು ಮತ್ತೆ ಆ್ಯಕ್ಚುಲಿ ನಿನ್ನೆ ಹಾಕಿದ್ದ, ಅದ್ರಾಗ ನೀವು ವಿಸಿಲ್ ಹೊಡೆದಿಲ್ಲ ಅಂತಂದು ನಾನು ಮತ್ತೆ ಅದೇ ಕುಕ್ಕರ್ನಾಗ ಹಾಕಿದ್ದೆ. ಬಟ್ ಅದು ಭೀ ವಿಸಿಲ್ ಕೊಡಲಾಯಿತು. ಅದ್ರ ಸಲುವಾಗಿ ಇವತ್ತು ಹೊಸ ಕುಕ್ಕರ್ ತೆಗ್ದು ಅದ್ರೊಳಗೆ ಹಾಕಿ ಬ್ಯಾಳೆ ಕುದಿಸೀನಿ. 3 ವಿಸಿಲ್ ಬಂತು, 3 ವಿಸಿಲಿಗೆ ಬ್ಯಾಳೆ ಕುದ್ದದ. ಇನ್ನು ಒಂದು ಕಡೆ ಅನ್ನ ಭೀ ಆಗೋಗ್ಯದ. ಇನ್ನು ನೀರು ಏನೇನೆಲ್ಲ ತುಂಬ ಇದ್ವು ಎಲ್ಲ ತುಂಬ್ಕೊಂಡಿದ್ದ. ನಮ್ಮ ಅಮ್ಮ ಎದ್ದು ವಾಶ್ರೂಮ್ಗೆ ಹೋಗ್ಯಾಳ. ಜಾನು ಮತ್ತು ಮನೆಯವರು ಮಕ್ಕೊಂಡಾರ. ಮನೆಯವ್ರು ನೈಟ್ ಡ್ಯೂಟಿ ಅದ, ಮಾರ್ನಿಂಗ್ ಬಂದು ಅವ್ರು ಮಲ್ಕೊಂಡು ಬಿಟ್ರಂದ್ರೆ ನಮ್ಮದೆಲ್ಲ ಕೆಲಸ, ನಂದು ಲಂಚ್ ಪ್ರಿಪ್ರೇಷನು ಮತ್ತು ಅಮ್ಮಂದೆಲ್ಲ ಮೈ ಕೈ ಆಗತನ ಅವರು ಮಕ್ಕೊಂಡು ಬಿಡ್ತಾರೆ. ಮತ್ತು ಎದ್ದು ಅಮ್ಮಗೆ ಹೋಗಿ ಸ್ಕೂಲಿಗೆ ಬಿಟ್ಟು ಬರ್ತಾರೆ. ಅದ್ರ ಸಲುವಾಗಿ ಈ ಕಡೆ ನಾನು ಒಂದು ಕಡೆ ಬ್ಯಾಳೆ ಕುದ್ದದಲ್ವ, ಇನ್ನೊಂದು ಕಡೆ ಉಪ್ಪಿಟ್ಟು ಮಾಡತ್ತೀನಿ. ಆ್ಯಕ್ಚುಲಿ ಉಪ್ಪಿಟ್ಟು ಮಾಡಲ್ದು ಒಂದು 3-4 ತಿಂಗಳೇ ಆಯ್ತೇನೋ ಅನ್ಕೋತೀನಿ. ಆ್ಯಕ್ಚುಲಿ ನಾನು ದಮ್ಮಂದು ರವದು ಭೀ ಮಾಡಿಲ್ಲ, ಬರಿಕನ್ ರವೆ ಭೀ ಮಾಡಿಲ್ಲ. ಹಾಗಾಗಿ ಇವತ್ತು ಏನು ಮಾಡಮಿ ಟಿಫಿನ್ಗೆ ಅಂತ ಅಂದ್ಕೊಂಡು ಇನ್ನು ಉಪ್ಪಿಟ್ಟು ಮಾಡತ್ತೀನಿ ದಮ್ಮನ್ ರವದು. ಆ್ಯಕ್ಚುಲಿ ನಾನು ದೋಸೆದು ಹಾಕ್ಬೇಕಂದ, ಬಟ್ ಈಗ ಊರಿಗೆ ಹೋಗೋದದ, ಚಟ್ನಿ ದೋಸೆ ಅದು ಇದು ಅನ್ಕೋತ ಮತ್ತೆ ಸಾಮಾನು ಹೆಚ್ಚಿಗೆ ಬೀಳ್ತವ. ಮತ್ತು ಏನಾರ ಚಟ್ನಿ ಉಳೀತು, ಹಿಟ್ಟು ಉಳೀತು ಅಂದ್ರೆ ಮತ್ತೆ ಫ್ರಿಜ್ನಾಗ ಇಡಬೇಕು, 4-5 ದಿನ ಹಾಳಾಯ್ತದ ಅಂತಂದು ಅವೇನು ಮಾಡ್ಲತ್ತಿಲ್ಲ. 1-2 ದಿನ ಇವೇ ನಾಷ್ಟ ಮಾಡ್ತೀನಿ. ಹಾಗಾಗಿ ಇನ್ನೊಂದು ಕಡೆ ರವಕ್ಕೆ ಅಂದ್ರೆ ಬಗರ್ ಹುರ್ದ್ಕೊಂಡು ಆ ಕಡೆ ಹೆಸ್ರು ಬರ್ಲಕ್ಕಿಟ್ಟು, ಈ ಕಡೆನೂ ನಾನು ಬ್ಯಾಳಿಗೆ ಅಂದ್ರೆ ನಮ್ಮ ಓನರ್ ಯಾವ ಥರ ಆ್ಯಕ್ಚುಲಿ ನನಗೆ ಪ್ರತಿ ಸಾರಿ ಹೇಳ್ಕೊಡು, ಇಲ್ಲ ನನಗೊಂದು ಸರ್ತಿ ಮಾಡಿ ತೋರಿಸು ನನ್ನ ಮುಂದೆ ಅಂದ್ರೆ ಅವರು ಇಲ್ಲ ಈ ಥರ ಮಾಡು ಈ ಥರ ಮಾಡು ಅಂತಂದು ಅಂದಾರ. ಬಟ್ ಏ ಸರಿ ಟ್ರೈ ಮಾಡೋರು ಭೀ ಬಟ್ ಅವ್ರ ಥರ ನನಗೆ ಸಾಂಬಾರು ಮಾಡ್ಲಿಕ್ಕೆ ಬರಂದಿಲ್ಲ ಒಂದು ಸರ್ತಿ ಭೀ. ಈ ಸರ್ತಿ ಕಂಪಲ್ಸರಿ ಮಾಡಮಿ ಅಂತ ಹೊಸ ಕುಕ್ಕರ್ನಾಗ ಮಾಡ್ಲತ್ತೀನಿ. ಇಷ್ಟು ಸೂಪರಾಗಿ ಬಂದಿತ್ತು ಅಂದ್ರೆ ಇನ್ನು ನಮ್ಮ ಮನೆಯವ್ರಂತೂ ಫುಲ್ಲು ಏನು ನಾನು ಎಷ್ಟು ಅಂದ್ರೆ ಸ್ವಲ್ಪ ಮಾಡೀನಿ, ಯಾಕಂದ್ರೆ ಹಾಗಲಕಾಯಿ ಫ್ರೈ ಮಾಡ್ಲತ್ತೀನಿ. ಹಾಗಾಗಿ ಮಕ್ಕಳು ಹಾಗಲಕಾಯಿ ತಿಂಬಲ್ಲರು, ಇನ್ನು ತಿನ್ಲಾಕ ಭೀ ಮಾಮೂಲು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕರಿ ಮಾಡೋರು ತಿಂತಾರೆ. ನಾನು ಇವತ್ತು ಬೇರೆ ಥರ ಹಾಗಲಕಾಯಿ ಫ್ರೈ ಮಾಡಮಲತ್ತೀನಿ, ಹಾಗಾಗಿ ತಿಂತಾರೋ ಇಲ್ಲ ಅಂತೆ ಅವ್ರಿಗೆ ಸಪ್ರೇಟು ಸಾಂಬಾರು ಮಾಡಮಂತ ಮಾಡ್ಲತ್ತೀನಿ. ಇನ್ನು ನಾನು ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡಿನಲ್ವ, ಅದಕ್ಕೆ ಹುಣ್ಸಿಕಾಯಿ ಹುಳಿ ಹಾಕ್ಕೊಂಡು ಇನ್ನು ಉದ್ದುದ್ದಕ್ಕೂ ಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡು ಅದಕ್ಕೆ ಕರಿಬೇವು ಭೀ ಡೈರೆಕ್ಟು ಪೂರ್ತಿ ಅದು ಕರಿಬೇವ್ದು ದಂಟಿರ್ತದಲ್ವ ಅದು ಹಾಕಿಕ್ಕಿನಿ. ಕೊತ್ತಂಬರಿ ಕಟ್ ಮಾಡಾಕಿನಿ ದಮ್ ದಮ್ಮ ಕೊತ್ತಂಬರಿ ಕಟ್ ಮಾಡಾಕಿ ಇದಕ್ಕೆ ಹೆಸ್ರು ಬರ್ಲಕ್ಕಂದ್ರೆ ಕುದಿಸ್ಲಕ್ಕ ಇಟ್ಟಿನಿ. ಬ್ಯಾಳೆ ಬಗಾರೇನು ಹೊಡೆದಿಲ್ಲ ನಾನು, ಡೈರೆಕ್ಟ್ ಹಾಗೆ ಕುದಿಲಕ್ಕ ಇಟ್ಟೀನಿ. ಇನ್ನು ಆಚೆ ಕಡೆ ರವಕ್ಕೆ ಹೆಸ್ರು ಬಂದಿತ್ತು, ಹಾಗಾಗಿ ರವೆ ಹಾಕಿ ಕಲಸ್ಬಿಟ್ಟಿನಿ. ಇನ್ನು ಉದ್ದುದ್ದಕ್ಕೂ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಉಳ್ಳಾಗಡ್ಡಿ ಡೈರೆಕ್ಟೇ ಹಾಕ್ಲತ್ತೀನಿ ನಾನು, ಬಗರ್ಕದು ಏನೂ ಹಾಕಲಾಗೀನಿ. ಈ ಥರ ಭೀ ಮಾಡಿ ನೋಡೀನಿ, ಬಟ್ ಇವತ್ತಂತೂ ಇಷ್ಟು ಸೂಪರ್ ಆಗಿತ್ತು ಸಾಂಬಾರು ಫುಲ್ಲು. ನಾನು ಮಾಡಿದ್ದೆ ಸ್ವಲ್ಪ, ಯಾಕಂದ್ರೆ ಸ್ವಲ್ಪ ಬ್ಯಾಳೆ ಹಾಕ್ರೆ ತಿಳಿ ಮಾಡ್ಕೋಬೋದಲ್ವ, ಹಾಗಾಗಿ ಸಾಂಬಾರು ಅಂದರೆ ತಿಳಿ ಇರ್ತದಲ್ವ, ಅದ್ರ ಸಲುವಾಗಿ ನಾನು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಾಕಿದ್ದೆ. ಬಟ್ ಸೂಪರಾಗಿತ್ತು ಬ್ಯಾಳೆ. ಇನ್ನು ಫ್ರೈ ಇತ್ತಲ್ವ, ಇನ್ನು ನೈಟ್ವರೆಗೂ ಆಗೋಯ್ತು. ಹಾಗಾಗಿ ಇನ್ನು ಈ ಕಡೆ ಚಂದ ಒಂದು 2-3 ಕುದಿ ಬರತನ ಚಂದ ಕುದಿಸ್ಬೇಕು ಬ್ಯಾಳಿಗೆ ನಾವು. ಅದ್ರ ಸಲುವಾಗಿ ನಾವು ಸ್ವಲ್ಪ ನೀರು ಹೆಚ್ಚಿಗೆ ಹಾಕೋಬೇಕು, ಯಾಕಂದ್ರೆ ಕುದ್ದಿ ಕುದ್ದಿ ಬ್ಯಾಳೆ ಕಮ್ಮಿ ಆಯ್ತದ ಸಾಂಬಾರು, ಹಾಗಾಗಿ ಇನ್ನು ಗಟ್ಟಿ ಭೀ ಆಯ್ತದ. ನಾವು ಸ್ವಲ್ಪ ಲೂಸ್ ಮಾಡ್ಕೊಂಡೇವಿ ಅಂದ್ರೆ ಅದು ಕುದ್ದಿ ಕುದ್ದಿ ಗಟ್ಟಿ ಭೀ ಆಯ್ತದ ಮತ್ತು ಟೇಸ್ಟ್ ಭೀ ಹೆಚ್ಚಿಗೆ ಬರ್ತದ. ಅದ್ರ ಸಲುವಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕೋಬೇಕು. ಇನ್ನು ನಾನು ಈ ಕಡೆ ಕುದಿಲಕ್ಕೆ ಇಟ್ಟಿದ್ದ ಕುಕ್ಕರ್ ತೆಗೆದು ಆಚೆ ಕಡೆ ಇಟ್ಟು ಈ ಕಡೆ ನಾನು ಈಗ ಸಾಂಬಾರ್ಗೆ ಬಗರ್ ಹಾಕೊಲತ್ತೀನಿ. ಎಣ್ಣೆ ಮತ್ತು ಸಾಸ್ವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಹಿಂಗು, ಕರಿಬೇವು ಮತ್ತು ಬಳಗಡ್ಡಿ ಕುಟ್ಕೊಂಡಿನಿ. ಅಲ್ಲ ಬಳಗಡ್ಡಿ ಪೇಸ್ಟ್ ಆದ, ಬಟ್ ನಾನು ಬಳಗಡ್ಡಿ ಕುಟ್ಕೊಂಡಿನಿ. ಬಳಗಡ್ಡಿ ಹಾಕ್ರು ಇನ್ನೂ ಟೇಸ್ಟ್ ಆಯ್ತದ ಅಂತಂದು ಬಳಗಡ್ಡಿ ಕುಟ್ಕೊಂಡಿನಿ. ನಾ ಆ ಕಡೆ ಉಪ್ಪಿಟ್ಟದು ನೋಡ್ಕೋತಾನೆ ಈ ಕಡೆ ನಾನು ಈ ಕಡೆ ಬಗರ್ ಹಾಕ್ಲತ್ತೀನಿ. ಇನ್ನು ಇವತ್ತಿಂದ ಅಡ್ಗೆ ಅಂತೂ ಎಲ್ಲನೂ ಏನಂತಾರೆ ಸಾಂಬಾರು ಆಗಲಿ, ಹಾಗಲಕಾಯಿ ಫ್ರೈ ಆಗಲಿ, ಎರಡೂ ಸೂಪರ್ ಆಗಿವು. ಹಾಗಾಗಿ ಎರಡೂ ಖತಮ್ ಆಗ್ಯಾವ. ಇನ್ನು ನಮ್ಮ ಅಮ್ಮಗೆ ಭೀ ಭಾಳ ಇಷ್ಟ ಆಗಿತ್ತು ಹಾಗಲಕಾಯಿ ಫ್ರೈ ಅಂತೂ. ಯಾವ ಥರ ಮಾಡಿನಂತ ಕೊನೆ ತನಕ ವೀಡಿಯೋ ನೋಡಿರಿ. ಇನ್ನು ಬಾಯಾಗಿಟ್ಟಂತೂ ಕೈ ಕೈ ಏನೂ ಹತ್ತಲಾಗಿತ್ತು. ಕೈ ಅಂತ ಅಸ್ಸಲು ಹಾಗಲಕಾಯಿ ಅದಂತ ಅಂದ್ಕೊಂಡಿಲ್ಲ ನಾವು. ಆ್ಯಕ್ಚುಲಿ ಫಿಶ್ ಫ್ರೈ ಅಂತ ಹೇಳೀನಿ ನಾನು ಅಮ್ಮಗೂ. ನೈಟ್ ಆಕಿ ನೈಟೇ ಬರ್ತಾಳಲ್ವ, ಅಂದ್ರೆ ನೈಟೇ ಊಟ ಮಾಡ್ತಾಳಲ್ವ, ಮಾರ್ನಿಂಗೆಲ್ಲ ಲಂಚ್ ಅಲ್ಲೇ ಸ್ಕೂಲ್ನಾಗ ಆಗಿರ್ತದೆ. ಏನದ ಅಂದ್ರೆ ಫಿಶ್ ಫ್ರೈ ಅದ ಅಂತ ಹೇಳೀನಿ. ಅಂದ್ರೆ ಆಕಿಗೆ ಒಂದು ಪೀಸ್ ಹಾಕಿನಿ ತಿಂದಾಕೇಳ. ಯಾವ ಥರ ಮಾಡೀನಿ ಅಂತ ನೀವು ಕೊನೆತನ ನೋಡಿರಿ. ಇನ್ನು ಬಗಾರ್ ಹೊಡ್ದಿನಲ್ವ, ಎಲ್ಲ ಹಾಕಿ ಒಣಮೆಣ್ಸಿನ್ಕಾಯಿ ಎಲ್ಲ ಹಿಂಗು ಎಲ್ಲ ಹಾಕಿ ಇದು ಮತ್ತು ಈಗ ಬಗರ್ ಹೊಡೆದ ಮೇಲೆ ಮತ್ತೆ ಇನ್ನೊಂದು 2 ಕುದಿ ಬರತನ ಕುದಿಸ್ಲಕ್ಕ ಇಡಬೇಕು. ಇನ್ನು ನಾನಿಲ್ಲಿ ಫಸ್ಟ್ ಅಮ್ಮಂದು ಬಾತ್ರೂಮ್ದೆಲ್ಲ ಆಗಿತ್ತು, ಹಾಗಾಗಿ ಆಕಿಗೆ ಸ್ನಾನ ಮಾಡಿಸ್ಬೇಕಂತ ಫಸ್ಟು ಉಪ್ಪಿಟ್ಟು ಆರಿಡ್ಲಕ್ಕೆ ಇಟ್ಟು ಆಕಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಎಲ್ಲ ಮಾಡಿದ್ಮೇಲೆ ಇನ್ನು ಜಾನು ಭೀ ಸ್ನಾನ ಮುಗಿಸ್ಕೊಂಡಳು. ಅವರಿಬ್ಬರು ರೆಡಿ ಆಗಿದ್ಮೇಲೆ ನಮ್ಮ ಮನೆಯವರು ಸ್ಕೂಲಿಗೆ ಬಿಡ್ಲಕ್ಕೆ ಹೋಲತ್ತಾರ. ಟಿಫಿನ್ ಎಲ್ಲ ಮಾಡ್ಯಾಳ ಅಮ್ಮು, ಇನ್ನು ಲಂಚ್ ಭೀ ತೊಗೊಂಡೇ ಹೋಯ್ತಾಳೆ. ಯಾಕಂದ್ರೆ ಸುಮ್ಮನೆ ಒಂದಿನ ಲಂಚ್ ನಾ ಇಲ್ಲ ಹೋಗಿ ನಾ ಮಧ್ಯಾಹ್ನದಾಗ ಹೋಗಿ ಕೊಟ್ಟು ಬಂದ ಅಂದ್ರೆ ಭೀ ಮತ್ತೆ ಅಲ್ಲಿ ಪ್ರಾಬ್ಲಮ್ ಆಯ್ತದೆ. ಯಾಕಂದ್ರೆ ಹೋದ್ವಲ್ಲ ನಮ್ಮ ಫ್ರೆಂಡ್ ಮಗನಿಗೆ ಹಾಗೆ ಆಗಿತ್ತು, ಲಂಚೇ ಸಿಕ್ಕಿರಲಿಲ್ಲ, ಅದು ಬಾಕ್ಸ್ ಬೇರೆದವ್ರಿಗೆ ಹೋಗಿತ್ತು. ಹಾಗಾಗಿ ಮುಂಜಾನೆ ಕೊಟ್ಬಿಟ್ರೆ ಆಯ್ತಂತ ನಾನು ಮುಂಜಾನೆ ಕೊಡ್ತೀನಿ. ಇನ್ನು ನಮ್ಮ ಮನೆಯವರು ಅವ್ರು ಇದ್ರಂದ್ರೆ ಕಂಪಲ್ಸರಿ ಅವರೇ ಬಿಟ್ಟು ಬರ್ತಾರೆ. ಇನ್ನು ಕಂಪಲ್ಸರಿ ಜಾನು ಭೀ ಹೋಯ್ತಾಳೆ. ಇನ್ನು ಸ್ಟಾರ್ಟಿಂಗು ನಮ್ಮ ಮನೆಯವ್ರಿಗೆ ಗಾಡಿ ಸ್ಟಾರ್ಟೇ ಆಗಲ್ಲ, ಸ್ಕೂಟಿ ಏನೂ ಗೊತ್ತಿಲ್ಲ. ಒಂದು 2-3 ಸರ್ತಿ ಟ್ರೈ ಮಾಡೋರು ಬರ್ತದೆ ಅವ್ರಿಗೆ. ಯಾಕಂದ್ರೆ ಗಾಡಿ ರೂಢಿ ಅದಲ್ವ, ಹಾಗಾಗಿ ಈ ಸ್ಕೂಟಿ ಫಸ್ಟೆಲ್ಲ ನಡ್ಸೋ ಟೈಮಿಗೆ ಗೇರ್ ಹಾಕೋದು ಅದು ಮಾಡೋದು ಮಾಡ್ತಿರು. ಯಾಕಂದ್ರೆ ಅವರು ನಡೆಸಿದ್ದು ಅವ್ರದ್ದು ಒಂದೇ ಗಾಡಿ, ಮತ್ತು ಯಾರ ಗಾಡಿನೂ ಮುಟ್ಟಿಲ್ಲ. ನಮ್ಮ ತಮ್ಮನ ಸ್ಕೂಟಿ ಸುದ್ಯಕ ತಗೋರ್ ತಗೋರ್ ನಡ್ಸ್ರಿ ಅಂದ್ರು ಭೀ ಒಂದು ಸರ್ತಿ ಏನೋ ನಡ್ಸಿರು. ಅದು ಭೀ ನಮ್ಮ ಗಾಡಿ ಇನ್ನು ನಾವು 1-2 ತಿಂಗ್ಳದಾಗ ಗಾಡಿ ತೊಗೋತೇವಿ ಅಂದ್ರೆ ಅವಾಗ ಅಷ್ಟೇ ನಡ್ಸಿರು. ಹಾಗಾಗಿ ಅವರಿಗೆ ಯಾರ್ದು ಗಾಡಿ ಭೀ ಅಲವಟ್ಟಿಲ್ಲ ಏನಿಲ್ಲ. ಅವ್ರದ್ದು ಗಾಡಿ ಬಿಟ್ರೆ ಮತ್ತು ಅವ್ರು ಯಾರ ಗಾಡಿ ಮೇಲೆ ಭೀ ಕೂಡಲ್ಲರು. ಹಾಗಾಗಿ ಅವರಿಗೆ ಸ್ಕೂಟಿದು ಅಷ್ಟೊಂದು ಇದ್ದಿದ್ದಿಲ್ಲ.
ಇನ್ನು ಬಂದು ಮನ್ಯಾಗ ಫ್ರೆಶ್ ಅಪ್ ಆಗಿ ಟಿಫಿನ್ ಮಾಡಿ ಮತ್ತು ರೊಟ್ಟಿ ಮಾಡ್ದೆ. ಫಸ್ಟು ರೊಟ್ಟಿ ಮಾಡಿ ಸಾಮಾನಿದ್ವು ಬೊಕ್ಕುಳು ಸಾಮಾನೆಲ್ಲ ತೊಳ್ಕೊಂಡಿದ್ಮೇಲೆ ಮತ್ತು ಹಾಗಲಕಾಯಿ ಫ್ರೈ ಮಾಡ್ಲಕ್ಕ ನಾನು ರೊಟ್ಟಿ ಮಾಡಿದ್ದಲ್ವ, ಅದೇ ಹಂಚಿನಾಗ ಶೇಂಗಾ ಒಂದು ಮುಟ್ಟಿಯಷ್ಟು ಶೇಂಗಾ, ಒಂದು ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ಮತ್ತು ಧನ್ಯಾ ಮತ್ತು ಜೀರಿಗೆ, ಧನ್ಯಾ ಬೀಜ ಇರ್ತಾವಲ್ವ ಅವು, ಕೊತ್ತಂಬರಿ ಬೀಜ ಮತ್ತು ಜೀರಿಗೆ ಎಲ್ಲ ಚಂದ ಹುರ್ಕೊಂಡೀನಿ. ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡೀನಿ. ಅದ್ರ ಕೂಡ ಖಾರ, ಉಪ್ಪು, ಅರ್ಶಿಣ, ಏನು ನಮ್ಗೆ ಏನಾರ ಮಸಾಲೆ ಬೇಕಂದ್ರೆ ಮಸಾಲೆ ಅವೆಲ್ಲ ಹುರ್ದು ಮಿಕ್ಸಿಗೆ ಹಾಕ್ಕೊಂಡೀನಿ. ಅಂದ್ರೆ ದಮ್ ದಮ್ ಮಿಕ್ಸಿಗೆ ಹಾಕ್ಕೊಂಡೀನಿ. ಇನ್ನು ನಾನು ಹಾಗಲಕಾಯಿ ಅದ್ರದ್ದೆಲ್ಲ ಸಪ್ಪೆ ಎಲ್ಲ ತೆಗೆದು ಅದಕ್ಕೆ ಉಪ್ಪು ಅರ್ಶಿಣ ಹಚ್ಚಿ ನಡ್ಬರ್ಕೆ ಸೀಳಿ ಅದ್ರೊಳಗಿನ ಬೀಜ ಎಲ್ಲ ತೆಗ್ದು ಉಪ್ಪು ಅರ್ಶಿಣ ಹಚ್ಚಿ ರೊಟ್ಟಿ ಮಾಡೋಕ್ಕಿಂತ ಮುಂಚೆನೇ ನಾನು ನೆನೆ ಇಕ್ಕಿದೆ, ಅಂದ್ರೆ ಉಪ್ಪು ಅರ್ಶಿಣದಾಗ. ಇನ್ನು ಅದೆಲ್ಲ ಹಿಂಡಿ ಹಾಕೀನಿ, ಅದ್ರೊಳಗಿಂದು ಕಹಿ ಇರ್ತದಲ್ವ ಅದೆಲ್ಲ ರಸ ಹಿಂಡಿ ಹಾಕಿ ಇಲ್ಲಿ ಒಂದು ಎರಡು ಉಳ್ಳಾಗಡ್ಡಿ ಕೊಯ್ದೀನಿ, ಕೊತ್ತಂಬರಿ, ಇನ್ನು ನಾನು ಕುಟ್ಟಿಟ್ಕೊಂಡಿದ್ದ ಮಸಾಲೆ ಮತ್ತು ಹುಣ್ಚಿಕಾಯಿ ನೆನೆ ಹಾಕಿದ್ರಲಿಲ್ಲ, ನೆನ್ಪು ಹೋಗಿತ್ತು. ಹಾಗಾಗಿ ಒಲೆ ಮೇಲೆ ಇಟ್ಟು ಕುದಿಸ್ಕೊಂಡೀನಿ ಹುಣ್ಚಿಕಾಯಿ. ಮತ್ತು ನಾವು ಎಷ್ಟು ಬೇಕು ಮಸಾಲೆ ಅಷ್ಟು ನೋಡಿಕೊಂಡು, ಇನ್ನು ನಂಗೆ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಂಡೀನಿ. ಇವೆಲ್ಲ ಹಾಕ್ಕೊಂಡು ಹುಣ್ಚಿಕಾಯಿ ರಸ ಹಾಕ್ಕೋಬೇಕು. ಬೇಕು ಅಂದ್ರೆ ನೀವು ಇದಕ್ಕೆ ನಮಗೆ ಜಾಸ್ತಿ ಕಹಿ ಹತ್ತದ ನಾವು ಉಂಬಲ್ಲ ಅಂದ್ರೆ ಬೆಲ್ಲ ಭೀ ಹಾಕ್ಕೋಬೋದು, ಸ್ವಲ್ಪ ಜಾಸ್ತಿ ಹಾಕ್ಕೋಬೇಡ್ರಿ, ಏನಿಲ್ಲ, ಸ್ವಲ್ಪ ಹಾಕ್ಕೊಂಡು ಇನ್ನು ಹುಣ್ಚಿಕಾಯಿ ರಸ ಹಾಕ್ಕೊಂಡು ಚಂದ ಮಾಡ್ಕೋಬೇಕಂದ್ರೆ ಪೂರ್ತಿ ಪೇಸ್ಟ್ ಗತ್ಲೆ ಭೀ ಇಲ್ಲ, ಪೂರ್ತಿ ಗಟ್ಟಿ ಗಟ್ಟಿ ಭೀ ಇಲ್ಲ, ಚಂದ ಮಾಡ್ಕೊಡ್ಬೇಕು. ಮಾಡಿಕೊಂಡು ಇದ್ರೊಳಗೆ ಅಂದ್ರೆ ನಾವು ಹಾಗಲಕಾಯಿ ಮಾಡಿದೇವಲ್ವ, ಅಂದ್ರೆ ಕಟ್ ಮಾಡಿ ಅದ್ರೊಳಗಿನ ಬೀಜ ಎಲ್ಲ ತೆಗ್ದಿದ್ದೇವಲ್ವ, ಆ ಥರ ಅದ್ರೊಳಗೆ ತುಂಬ್ಕೋಬೇಕಿದು. ಎಷ್ಟು ಸೂಪರ್ ಆಯ್ತದ ಅದು ಹಾಗಲಕಾಯಿ ಅಂದ್ರೆ. ನಾನು ಇದೇ ಥರ ಈಗ 2-3 ದಿನ ಫೇಸ್ಬುಕ್ಕು ಅದು ನೋಡ್ಲತ್ತಿದ್ದ, ಅದ್ರೊಳಗೆ ಈ ಥರ ರಾಜಸ್ಥಾನ್ ಕಡೆ ಈ ಕಡೆ ಈ ಥರ ಮಾಡ್ತಾರೆ. ಅಂದ್ರೆ ರಾಜಸ್ಥಾನ್ ಇರ್ತದಲ್ವ ಆ ಕಡೆ, ಮತ್ತು ಮುಂಬೈ, ಮುಂಬೈ ಇಲ್ಲ ಸಾರಿ, ದಿಲ್ಲಿದಾಗ ಈಗ ಒಂದು 2-3 ವೀಡಿಯೋ ಕಂಟಿನ್ಯೂ ಇವೇ ನೋಡೀನಿ. ಅಂದ್ರೆ ಈಗ ಫೇಸ್ಬುಕ್ ನೋಡ್ಲತ್ರ ಇವೇ ಹೊಂಟಿವಿ, ಹಾಗಲಕಾಯಿ ಹಾಗಲಕಾಯಿ ಇದೇ ಹೊಂಟಿವಿ. ಹಾಗಾಗಿ ನಾನು ಟ್ರೈ ಮಾಡ್ರಾಯ್ತು ಇವತ್ತು ಅಂತಂದು. ಯಾಕಂದ್ರೆ ಯಾರು ಭೀ ಒಮ್ಮಿಗೆ ಬರಲ್ಲ ಇಲ್ವಾ, ಅದ್ರ ಸಲುವಾಗಿ ನಾನು ಟ್ರೈ ಮಾಡ್ರಾಯ್ತು, ನಂಬಲ್ಲಿ ಭೀ ಹಾಗಲಕಾಯಿ ಅವ, ಇನ್ನು ಹೆಂಗೆ ಭೀ ವೇಸ್ಟ್ ಆಯ್ತಾವ ಊರಿಗೆ ಅದು ಹೋದ್ರಂತ ನಾನು ಟ್ರೈ ಮಾಡತ್ತೀನಿ ಇವತ್ತು. ಎಲ್ಲ ಹಾಗಲಕಾಯ್ದಾಗ ಮಸಾಲೆ ಫುಲ್ಲು ಭರ್ತಿ ಮಾಡಿ ತುಂಬಿ ಅದಕ್ಕೆ ನಾನು ಅದು ನಾವು ಫ್ರೈ ಮಾಡೋ ಟೈಮಿಗೆ ಅದು ಅಷ್ಟು ಹೋಗ್ಬಾರ್ದಲ್ವ, ಮಸಾಲೆ ಎಲ್ಲ ಹೊರಗೆ ಬರಬಾರ್ದಲ್ವ, ಅದ್ರ ಸಲುವಾಗಿ ನನ್ನ ಬಳಿ ದಾರ ಇತ್ತು ದಮ್ಮಂದು, ಅದು ದಾರಲಿಂತ ಪ್ಯಾಕ್ ಮಾಡ್ಯಾಕಿನಿ, ಈ ಥರ ಸೀಲ್ ಮಾಡ್ಯಾಕಿನಿ ಅಷ್ಟು ಮಸಾಲೆ ಎಲ್ಲ ತುಂಬಿದ ಮೇಲೆ ಹಾಗಲಕಾಯಿ. ಇನ್ನು ಈ ಕಡೆ ಬಾಳ್ಗೆ ಇಟ್ಟೀನಿ, ಬಾಳ್ಗೆ ಇಟ್ಟು ಇದಕ್ಕೆ ಎಣ್ಣೆ ಹಾಕೊಳತ್ತೀನಿ. ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡಬೇಕಲ್ವ, ಸ್ವಲ್ಪ ಜಾಸ್ತಿ ಹಿಡಿತದ ಅಷ್ಟೇ, ಅಂದ್ರೆ ನನಗೆ ಜಾಸ್ತಿ ಹಿಡಿತದ. ಈಗ ಜಾಸ್ತಿ ಎಣ್ಣೆ ಉಣ್ಬರಿಗೆ ಓಕೆ, ಬಟ್ ನಾವು ಕಮ್ಮಿ ಎಣ್ಣೆ ಉಣ್ತೇವೆ, ಅದ್ರ ಸಲುವಾಗಿ ಓಕೆ ನನ್ಗೆ ಒಂದು ಸ್ವಲ್ಪ ಹೆಚ್ಚಿಗೆ ಹಿಡಿತದ, ಒಂದು 2 ಸ್ಪೂನ್ ಹೆಚ್ಚಿಗೆ ಹಿಡಿತದ. ಈಗ ನಾವು ತುಂಬ್ಕೊಂಡಿದ್ದು ಹಾಗಲಕಾಯಿ ಇರ್ತಾವಲ್ವ, ಮಸಾಲೆ ಎಲ್ಲ ತುಂಬಿಟ್ಟಿದ್ದ ಹಾಗಲಕಾಯಿ ಅವು ಎಣ್ಣೆಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ಇದ್ರ ಈ ಸ್ಟೀಲ್ದು ಕಡಾಯಿ ಕನ್ನ ಈಗ ಇರ್ತದಲ್ಲ ಕಬ್ಬಿಣದ ಕಡಾಯಿ, ಅಂಥದ್ರಾಗಾದರೂ ಜಲ್ದಿ ಫ್ರೈ ಆಯ್ತವ, ಚಂದ ಸ್ಮೂತ್ ಆಯ್ತವ. ಬಟ್ ಇದ್ರೊಳಗೆ ಏನಂದ್ರೆ ಹೊತ್ಲತ್ತಿತ್ತು. ನಾನ್ ಸ್ಟಿಕ್ದಾಗ ಭೀ ಇಡ್ಬೇಕಂದ, ಬಟ್ ನಾನ್ ಸ್ಟಿಕ್ ಏನಂದ್ರೆ ನಮ್ಮಲ್ಲಿ ಗುಮ್ಮಿಲ್ಲ, ಅಂದ್ರೆ ಪೂರ್ತಿ ಲೋತಿಲ್ಲ. ಹಾಗಾಗಿ ಗುಮ್ಮಿತ್ತಂದ್ರೆ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕೋರು ಭೀ ಜಾಸ್ತಿ ಫ್ರೈ ಒಳಗೆ ಆಯ್ತವಲ್ವ. ಹಾಗಾಗಿ ನನ್ನ ಬಳಿ ಇರೋದು ಇದೇ ಸ್ಟೀಲ್ದೇ ಇತ್ತು. ಹಾಗಾಗಿ ನಾನು ಇದ್ರೊಳಗೆ ಇಟ್ಟು ಚಂದ 2-3 ಸರ್ತಿ ಕೆಳಗೆ ಮ್ಯಾಗ ಮಾಡ್ಕೋತ ಸುತ್ತ ಫ್ರೈ ಮಾಡ್ಕೋಬೇಕು. ಚಂದ ಗೋಲ್ಡನ್ ಕಲರ್ ಬರತನ. ಅದ್ರ ಭೀ ಸ್ವಲ್ಪ ಬ್ಲ್ಯಾಕ್ ಆದ್ರೂ ಭೀ ಪರವಾಗಿಲ್ಲ, ಯಾಕಂದ್ರೆ ಹಾಗಲಕಾಯಿ ಇರ್ತದಲ್ವ, ಎಷ್ಟು ಫ್ರೈ ಆದ್ರೆ ಅಷ್ಟು ಟೇಸ್ಟ್ ಬರ್ತದೆ. ಹಾಗಾಗಿ ಇದಕ್ಕೆ ಚಂದ ಫ್ರೈ ಮಾಡ್ಕೋಬೇಕು, ಕೆಳಗೆ ಮ್ಯಾಗ ಮಾಡ್ಕೋತಾ. ಇನ್ನೂ ಬೇಕಂದ್ರೆ ಸ್ವಲ್ಪ ಫ್ರೈ ಮಾಡ್ಕೋತಾನೆ ನೀವು ಇನ್ನಷ್ಟು ಎಣ್ಣೆ ಭೀ ಹಾಕೋಬೋದು ಇದಕ್ಕೆ. ಯಾಕಂದ್ರೆ ಸ್ವಲ್ಪ ಫ್ರೈ ಆಗ್ಬೇಕಂದ್ರೆ, ಕ್ರಿಸ್ಪಿ ಆಗ್ಬೇಕಂದ್ರೆ ಎಣ್ಣೆ ಕಂಪಲ್ಸರಿ ಬೇಕೇ ಬೇಕು. ಹಾಗಾಗಿ ಈ ಥರ ನಾನು ಗೋಲ್ಡನ್ ಕಲರ್ ಬರತನ ಫುಲ್ಲು ಸ್ವಲ್ಪ ಒಂದೊಂದು ಕಪ್ಪಾಗತನ ಭೀ ಮಾಡ್ಕೊಂಡಿನಿ. ಯಾಕಂದ್ರೆ ಕ್ರಿಸ್ಪಿಯಾಗಿ ಬರ್ತಾವ, ಸ್ವಲ್ಪ ಬ್ಲ್ಯಾಕ್ ಇದ್ರು ಭೀ ಕ್ರಿಸ್ಪಿಯಾಗಿ ಬರ್ತಾವ ಅಂತಂದು ಚಂದ ಫ್ರೈ ಮಾಡ್ಕೊಳತ್ತೀನಿ ನಾನು. ಒಂದು 2-3 ಸರ್ತಿ ಮುಚ್ಚಳನ ಮುಚ್ಚಿಟ್ಟು ಫ್ರೈ ಮಾಡೀನಿ. ಯಾಕಂದ್ರೆ ಸ್ವಲ್ಪ ಮೆತ್ತಗೆ ಬಿದ್ವು ಅಂದ್ರೆ, ಮುಚ್ಚಳ ಮುಚ್ಚಿಟ್ರೆ ಏನಪ್ಪ ಅಂದ್ರೆ ಮೆತ್ತಗೆ ಬೀಳ್ತಾವ. ಇನ್ನು ಹಿಂದಿನ ಸರಿ ನಾವು ಓಪನ್ ಮಾಡಿಟ್ಕೊಂಡು ಹೈ ಫ್ಲೇಮ್ ಮೇಲೆ ಕ್ರಿಸ್ಪಿ ಮಾಡ್ಕೊಬೋದು ಅಂತಂದು. ಇನ್ನು ನಾನು ಫ್ರೈ ಆಗಿದ್ಮೇಲೆ ಒಂದು ಸುತ್ತಮುತ್ತ ಚಂದ ಫ್ರೈ ಮಾಡ್ಕೊಂಡಿದ್ಮೇಲೆ ಇನ್ನೂ ಮಸಾಲೆ ಉಳ್ದಿತ್ತು ನನ್ನ ಬಳಿ. ಇನ್ನು ಆ್ಯಕ್ಚುಲಿ ಆದ ಭೀ ಅದು ಮಸಾಲೆ ಅದ್ರ ಮೇಲೆ ಹಾಕಿ ಇನ್ನೂ ಇಷ್ಟು ಫ್ರೈ ಮಾಡ್ಲತ್ತೀನಿ. ಯಾಕಂದ್ರೆ ಒಳಗೆ ಮಸಾಲೆ ಹಾಕಿದ್ದೇವೆ ನಾವು, ಮ್ಯಾಗ ಮಸಾಲೆ ಹಾಕಿಲ್ಲಲ್ವ. ಮಸಾಲೆ ನಾವು ಮ್ಯಾಗಿಂದ ಉದುರಿಸ್ದೇವಿ ಅಂದ್ರೆ ಮತ್ತೆ ನಮ್ಗೆ ಕೈ ಅದು ಏನೂ ಹತ್ತಲ್ಲ. ಅದ್ರ ಸಲುವಾಗಿ ನಾ ಮತ್ತಿಷ್ಟು ಮ್ಯಾಗಿಂದ ಹಾಕಿ ಫ್ರೈ ಮಾಡು ಒಂದು ಸ್ವಲ್ಪ ಮುಚ್ಚಿಡ್ಲತ್ತೀನಿ. ಯಾಕಂದ್ರೆ ಈಗ ಹಾಕಿದ್ದು ಎಲ್ಲ ಮತ್ತೆ ಕ್ರಿಸ್ಪಿ ಆಗ್ಬೇಕಲ್ವ, ಅದ್ರ ಸಲುವಾಗಿ. ಇನ್ನು ನಾನು ರೊಟ್ಟಿ ಆಲ್ರೆಡಿ ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟಿದ್ದೆ. ರೊಟ್ಟಿ ಮಾಡಿ ಸಾಮಾನು ತೊಳ್ಕೊಂಡು ಬಂದು ಹಾಗಲಕಾಯಿ ಪಲ್ಯ ಮಾಡ್ಲತ್ತಿದ್ದ. ಆಲ್ರೆಡಿ ನಾನು ಹಂಚಿನ ಮೇಲೆ ಇಟ್ಟಿದ್ದೆ. ಹಾಗಾಗಿ ಒಂದು ಟೇಸ್ಟ್ ಮಾಡಾಮಿ ಅಂತಂದು. ಯಾಕಂದ್ರೆ ನಾನು ಏನರ ಅಡುಗೆ ಮಾಡ್ದೆ ಅಂದ್ರೆ ಫಸ್ಟ್ ಟೇಸ್ಟ್ ಮಾಡ್ತೀನಿ. ಅಂದ್ರೆ ನಾನು ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲಂತೂ ಏನರ ರೆಸಿಪಿ ಹೊಸದಾಗಿ ಟ್ರೈ ಮಾಡ್ದೆ ಅಂದ್ರೆ ನನ್ಗೆ ಎಲ್ರಿಗೂ ನಿಮ್ಗೆ ಟೇಸ್ಟ್ ಮಾಡಿ ಹೇಳಬೇಕು ಆವಾಗಿಂದ ಅವಾಗೆ ಅನ್ನಿಸ್ತದ. ಅದ್ರ ಸಲುವಾಗಿ ನಾನು ಒಂದು ಗಿದ್ದ ರೊಟ್ಟಿ ಯಾಕಾಗಲ್ಲ, ಯಾಕಂದ್ರೆ ಅದ್ರಾಗಿಂದು ತೊಗೊಂಡು ಟೇಸ್ಟ್ ಮಾಡಿ ನಿಮ್ಗೆಲ್ಲರಿಗೆ ಹೇಳ್ಬೇಕು ಅನಿಸ್ತದ. ಯಾಕಂದ್ರೆ ಒಂದು ವೇಳೆ ನಿಮಗೆ ಭೀ ಇಷ್ಟ ಆಗಿ ಇದು ರೆಸಿಪಿ ನೀವು ಭೀ ಮಾಡ್ಬೋದಲ್ವ. ಹಾಗಾಗಿ ಇನ್ನು ಈ ರೆಸಿಪಿ ಇದು ಇವತ್ತಿಂದು ಕರಿ ಅಂತೂ ಅಂದ್ರೆ ಹಾಗಲಕಾಯಿ ಫ್ರೈ ಅಂತೂ ನನಗೆ ಇಷ್ಟು ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು ಒಂದು ಅರ್ಧ ರೊಟ್ಟಿ ತೊಗೊಂಡು ಸ್ಟಾರ್ಟ್ ಮಾಡೀನಿ, ಗಿದ್ದ ಊಟ ಮಾಡಾಮಿ ಅಂತಂದು. ಬಟ್ ಅರ್ಧ ಫುಲ್ಲು ಊಟ ಮಾಡೀನಿ, ಯಾಕಂದ್ರೆ ಅಷ್ಟು ಟೇಸ್ಟಾಗಿತ್ತು. ಹಾಗಲಕಾಯಿ ಗರಂ ಗರಮು, ರೊಟ್ಟಿ ಗರಂ ಗರಮು, ಮತ್ತು ಅದ್ರಾಗ ಬೇರೆ ಕ್ರಿಸ್ಪಿ ಆಗಿತ್ತು. ಮತ್ತು ಟೇಸ್ಟಿಲಿಂತ ಊಟ ಮಾಡೀನಲ್ವ, ಸೂಪರಾಗಿತ್ತು. ನೀವು ಭೀ ಮಾಡ್ಕೊಂಡು ನೋಡಿರಿ, ಓಕೆನಾ. ಇನ್ನು ಇದು ಬಂದು ಹಾಗಲಕಾಯಿ ಎಲ್ಲ ಫ್ರೈ ಮಾಡಿ ನಿಮಗೆಲ್ಲ ಟೇಸ್ಟ್ ಮಾಡಿದ್ಮೇಲೆ ನನಗೆ ಒಂದು ಸ್ವಲ್ಪ 4 ಬ್ಲೌಸ್ ಇದ್ವು, ಉಕ್ಸು ಮತ್ತು ಕಾಜೆ ಮಾಡವು, ಅವೆಲ್ಲ ಮಾಡ್ಕೊಂಡಿದ್ಮೇಲೆ ಸ್ಕೂಲಿಗೆ ಹೋಗಿ ಅಮ್ಮು ಕರ್ಕೊಂಡು ಬಂದೀನಿ. ಕರ್ಕೊಂಡು ಬಂದು ಆಕೆ ಫ್ರೆಶ್ ಅಪ್ ಆಗ್ಯಾಳ, ಹೋಮ್ವರ್ಕ್ ಬರೀಲತ್ತಾಳ. ಇನ್ನು ನಾನು ಅವರಿಬ್ಬರಿಗೂ ಹಾಲು ಕೊಡಮಂತ, ಯಾಕಂದ್ರೆ ನಾಳೆಗೆ ಊರಿಗೆ ಹೋಯ್ತೇವಿ, ಹಾಲು ಭೀ ಖಾಲಿ ಮಾಡಬೇಕು. ಯಾಕಂದ್ರೆ ನಾನು ಹಾಲು ಜಾಸ್ತಿ ಕೊಟ್ಟಿಲ್ಲ ಅವ್ರಿಬ್ರಿಗೆ ಭೀ, ಯಾಕಂದ್ರೆ ಅವರಿಗೆ ಅವು ಅದೇ ವೈರಲ್ ಇನ್ಫೆಕ್ಷನ್ ಆಗ್ಯದ ಅಂತ ಹೇಳಿನಲ್ವ, ಅದ್ರ ಸಲುವಾಗಿ ಗರ್ಮಿಲಿಂತ ಆಗ್ಯಾವೇನೋ ಇಲ್ಲ ಥಂಡಿಲಿಂತ ಆಗ್ಯಾವೇನೋ ಡೌಟ್ ಮೇಲೆ ಇದ್ದಿದ್ದೇವೆ. ಹಾಗಾಗಿ ನಾವು ಕೊಟ್ಟಿರಲಿಲ್ಲ. ಸ್ಟಾರ್ಟಿಂಗ್ ಏನಂದ್ರೆ ನಾವು ಕ್ರೀಮ್ಗಳು ತಂದು ಹಚ್ಚಿದೇವಿ, ಬಟ್ ಹಿಂದಿನ ಸಾರಿ ಹಾಸ್ಪಿಟಲ್ಗೆ ಹೋಗಲೇಬೇಕಾಯ್ತು ಸ್ವಲ್ಪ ಹೆಚ್ಚಿಗೆ ಆಗಿದ್ಮೇಲೆ, ಹಾಗಾಗಿ ನಾನು ಕೊಟ್ಟಿರಲಿಲ್ಲ. ಈಗ ಇವತ್ತು ಹಾಲು ಅವ ಮತ್ತು ಹಾರ್ಲಿಕ್ಸ್ ಭೀ ಅದ. ಹಾರ್ಲಿಕ್ಸ್ ಗತಿ ನೋಡ್ರಿ ಅದು ಏನು ನಮ್ನ ಆಗ್ಯದ. ಆ್ಯಕ್ಚುಲಿ ದೊಡ್ಡದು ಬಾಟಲ್ ತಂದಿದ್ದೇವೆ, ಅದು ಒಂದು ಅರ್ಧ ಭೀ ಆಗಿದ್ದಿಲ್ಲ. ಇದೇ ಥರ ಸ್ವಲ್ಪ ತಿಂಡಿ ಕೊಡೋದು ಅದು ಆಗೋದು ಆಲತ್ತಿ ಸಲುವಾಗಿ ನಾನು ಕೊಟ್ಟಿರಲಿಲ್ಲ. ಅದು ಅಲ್ಲೇ ಗಟ್ಟಿ ಗಟ್ಟಿ ಆಗೋಗ್ಯದ. ಅಂದ್ರೆ ನಮ್ಮ ಜಾನು ಏನು ಮಾಡ್ತಾಳೆ ಅಂದ್ರೆ ಕಿಚನ್ದಾಗ ಹೋಯ್ತಿಳು, ಆಕಿಗೆ ಬೇಕಾದಾಗ ತೊಗೊಂಡು ತಿಂತಿಳು, ಅದು ಚಂದ ಮುಸ್ತಿದ್ದಿಲ್ಲ ಏನಿಲ್ಲ. ಹಾಗಾಗಿ ಅದು ಗಟ್ಟಿ ಗಟ್ಟಿ ಆಗೋಗಿತ್ತು. ಇನ್ನು ಡಬ್ಬ್ಯಾಗ ತೆಗ್ದು ಎದ್ರಾಗ ತೆಗ್ದು ಮಾಡಿದೇವಿ. ಅಂದ್ರೆ ಭೀ ಇನ್ನು ಲಾಸ್ಟ್ ಇವತ್ತೊಂದು ದಿನ ಆಗಸ್ಲೆ ಇಬ್ರಿಗೆ ಇಟ್ಟಿಟ್ಟು ಆಗಪ್ಲೆ ಉಳ್ದದ, ಅದಿಷ್ಟು ಹಾಕಿ ಇಬ್ಬರಿಗೆ ಹಾಲು ಹಾಕಿ ಕೊಡಮ್ಮ ಅಂತಂದು ಕೊಡ್ಲತ್ತೀನಿ. ಆ್ಯಕ್ಚುಲಿ ಹಾಲು ಬಿಸ್ಕಿಟ್ ತಿಂತಾರೇನಂತಂದು, ಯಾಕಂದ್ರೆ ಮತ್ತು ಹಾಲು ಭೀ ಅವ್ರಿಗೆ ಭೀ ಚಂದ ಮತ್ತು ಬಿಸ್ಕಿಟ್ ಭೀ ತಿಂತಾರಲ್ವ, ಇನ್ನು ಚಾಕೋಸ್ ಅದು ದಿನ ಅದೇ ಆಲತ್ತದ ಅಂತಂದು. ಹಾಗಾಗಿ ಇನ್ನು ಇವತ್ತಿನ ವ್ಲಾಗು ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಹೆಂಗಿಲ್ಲ ಅಂತ ನನಗೆ ಕಾಮೆಂಟ್ ಮಾಡಿರಿ. ವ್ಲಾಗ್ ಎಲ್ಲರಿಗೆ ಇಷ್ಟ ಆದ್ರೆ ಒಂದು ಲೈಕು ಕಮೆಂಟು ಶೇರ್ ಮಾಡಿರಿ, ಓಕೆನಾ. ಇನ್ನು ನಿಮ್ಗೆ ಯಾರ್ಯಾರಿಗೆಲ್ಲ ನನ್ಗೆ ನಾ ಮಾಡಿರೋ ಹಾಗಲಕಾಯಿ ಫ್ರೈ ಇಷ್ಟ ಆಗ್ಯದ ಇಲ್ಲ ನೀವು ಯಾರ್ಯಾರು ಮಾಡ್ತೀರಿ ಅಂತ ನನಗೆ ಕಮೆಂಟ್ ಮಾಡಿರಿ, ಓಕೆನಾ ಫ್ರೆಂಡ್ಸ್. ಹಾಗೆ ಇದೇ ಥರ ನನಗೆ ಸಪೋರ್ಟ್ ಮಾಡ್ಕೋತಾ ಇರ್ರಿ. ಸಪೋರ್ಟ್ ಮಾಡ್ರೆ ನಾನು ಇನ್ನಷ್ಟು ವೀಡಿಯೋಗಳನ್ನು ಮತ್ತು ಇನ್ನಷ್ಟು ವ್ಲಾಗ್ಗಳನ್ನು ಹಾಕ್ತೀನಿ, ಓಕೆನಾ. ಇನ್ನು ನಾಳೆಗೆ ನಾವೆಲ್ಲ ಊರಿಗೆ ನಡೆದಿದ್ದೇವೆ, ಒಂದು 5 ಡೇಸ್ ಬರಲ್ಲ, ಬಂದರೂ ಭೀ ಒಂದು ಸ್ವಲ್ಪ ವೀಡಿಯೋಗಳು ಎಲ್ಲರೂ ಶಾರ್ಟ್ ಹಾಕ್ತೀನಿ. ಊರ್ಲಿಂದ ಬಂದ ಮೇಲೆ ನಾವು ಊರಾಗಿಂದೆಲ್ಲ ವೀಡಿಯೋ ಮಾಡ್ಕೊಂಬರ್ತೀನಿ, ಯಾಕಂದ್ರೆ ಅಲ್ಲಿನ ಇಂಟರ್ನೆಟ್ ಬರಲ್ಲ, ಅದ್ರ ಸಲುವಾಗಿ ಬಂದಿದ ಮೇಲೆ ಹಾಕ್ತೀನಿ, ಓಕೆನಾ ಫ್ರೆಂಡ್ಸ್. ಬಾಯ್ ಬಾಯ್.